Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಹೇಗಾಯಿತು ಹಬ್ಬ ಎಲ್ಲ? ನಾನು ಮಾತಾಡ್ತಾ ಇರೋದು ವೈಕುಂಠ ಏಕಾದಶಿಯ ಬಗ್ಗೆ. ಇಲ್ಲಿ ಹೂವು ನಿಧಾನಕ್ಕೆ ಬಿಚ್ಕೊಳ್ಳೋದನ್ನು ನೀವು ನೋಡ್ತಾ ಇದ್ದೀರಾ. ಸಂಜೆ ಟೈಮ್ ಹೋಗಿ ಮೊಗ್ಗನ ತೊಗೊಂಡು ಕಿತ್ಕೊಂಡು ಬರ್ತೀವಿ, ಗಿಡದಿಂದ ಹರ್ಕೊಂಡು ಬರೋದು. ಯಾಕಂದರೆ ಬೆಳಗ್ಗೆ ಧನುರ್ಮಾಸದ ಪೂಜೆ ಆರು ಗಂಟೆ ಒಳಗಡೆ ಪೂಜೆ ಆಗಬೇಕು ಅಂತ ಮಾಡೋದ್ರಿಂದ ಸಂಜೆನೆಲ್ಲ ತೊಗೊಂಬಂದಿರ್ತೀನಿ. ಬೆಳಗ್ಗೆ ಒಂದು ಬಟ್ಟೆ ಮುಚ್ಚಿಟ್ಟಿರ್ತೀನಿ ಅಷ್ಟೇ, ಹಸಿ ಬಟ್ಟೆ. ಆ ಬಟ್ಟೆ ತೆಗೆದ ತಕ್ಷಣ ಎಷ್ಟು ಚೆನ್ನಾಗಿ ಓಪನ್ ಆಗುತ್ತೆ ಹೂವು. ಅದರದ್ದು ಒಂದು ಕ್ಲಿಪ್ಪಿಂಗ್ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂಥೇಳಿ ನನ್ನ ಖುಷಿಗೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಇವತ್ತಿನ ಈ vlog ಕಂಪ್ಲೀಟಾಗಿ ನೋಡಿದ್ರೆ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಪ್ಲೀಸ್ ನೋಡಿ. ಒಂದು ಸುಮಾರು ಜನ ಕೇಳ್ತಾನೆ ಇದ್ದರು, ಸೊ ಅದಕ್ಕೆ ಇವತ್ತು ನಾನು ಹಂಚ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಈ vlog ನಿಮಗೆ ವೈಕುಂಠ ಏಕಾ ಏಕಾದಶಿಯ ಹಬ್ಬದ vlog ಆಗಿರುತ್ತೆ. ಅವತ್ತಿನ ದಿನ ಬೆಳಗ್ಗೆ ಆ್ಯಸ್ ಯೂಶುವಲ್ ಆರು ಗಂಟೆಗೆ ಪೂಜೆ ಮುಗೀತು. ನೋಡ್ಬೋದು ನೀವಿಲ್ಲಿ ಸುಮಾರು ಒಂದು ಆರು ಇಪ್ಪತ್ತೈದು ಅನ್ಕೋತೀನಿ ಟೈಮು, ಆರು ಇಪ್ಪತ್ತು ಇಪ್ಪತ್ತೈದು ಇದೆ, ವಾಚಲ್ಲಿ ತೋರಿಸ್ತೀನಿ ಇವಾಗ. ಆ ಟೈಮಲ್ಲಿ ನಾನು ಮರ್ತೋಗ್ಬಿಟ್ಟಿದ್ದೆ ಶೂಟ್ ಮಾಡೋದು, ಮತ್ತೆ ಬಂದು ಬೇಗ ಶೂಟ್ ಮಾಡಿಕೊಂಡೆ. ಪೂಜೆ ಎಲ್ಲ ಮುಗಿಸಿ ಅವತ್ತು ದೇವರಿಗೆ ಬರೀ ಫಲಹಾರ, ಅಂದರೆ ದೇವರಿಗೆ ಯಾವುದೇ ರೀತಿ ಪೊಂಗಲ್ಲು ಏನೂ ಮಾಡಲ್ಲ ಅವತ್ತು, ಬೆಲ್ದನ ಏನೂ ನೈವೇದ್ಯ ಮಾಡಲ್ಲ ನಾವು. ಏಕ ವೈಕುಂಠ ಏಕಾದಶಿ ದಿನ ನಾವು ಕೂಡ ಉಪವಾಸ ಮಾಡಬೇಕು. ಆರು ಇಪ್ಪತ್ತೈದು ಕರೆಕ್ಟು. ನಾವು ಕೂಡ ಹಣ್ಣು ಹಂಪಲು ತಿನ್ಕೊಂಡು ಮಾಡೋರು ಮಾಡ್ತಾರೆ, ಹಾಲು ಕುಡಿತಾರೆ, ಉಪವಾಸ ಮಾಡಬೇಕು. ನಾನು ಉಪವಾಸ ಅಂತ ಅಂದ್ಕೊಂಡೆ ಶುರು ಮಾಡಿದ್ದೆ. ಆದರೆ ದೇವಸ್ಥಾನಕ್ಕೆ ಹೋದ್ವಿ ಹತ್ತು ಗಂಟೆ ಸುಮಾರಿಗೆ. ಆಚೆ ಬಂದಾಗ ಪ್ರಸಾದ ಕೊಟ್ಟರು, ಬಾಯಿಗೆ ಹಾಕ್ಕೊಂಡೆ. ಅದು ಪುಳಿಯೋಗರೆ, ಎಂದು ಪುಳಿ ಖಾರ ಎಲ್ಲ ಇರೋದು ಹೋಯಿತು, ಅಲ್ಲಿಗೆ ಉಪವಾಸ ಮುಗಿದೋಯ್ತು. ಹಿಂಗಾಗುತ್ತೆ, ಯಾಕಂದರೆ ನಾವು ಪ್ರತಿದಿನ ಅಥವಾ ಆವಾಗವಾಗ ಉಪವಾಸ ಮಾಡಲ್ವಲ್ಲ, ನಮಗದು ನೆನಪಿರಲ್ಲ. ನೆ ಪ್ರಸಾದ ಅಂತ ಕೊಟ್ಟ ತಕ್ಷಣ ಒಂಚೂರು ಹಿಂದೆ ಮುಂದೆ ನೋಡದೆ ಬಾಯಿಗೆ ಹಾಕ್ಕೊಂಡ್ಬಿಟ್ಟೆ, ಆಯಿತು. ನಾನಿಲ್ಲಿ ಒಂದು ಕೃಷ್ಣನ ವಿಗ್ರಹ ಇತ್ತಲ್ವ ನನ್ನ ಹತ್ರ, ಅದನ್ನು ಇಟ್ಟು ಪೂಜೆ ಮಾಡಿದ್ದೀನಿ. ಎಲ್ಲ ಅವನೇ ಭಗವಂತ, ಎಲ್ಲ ಅವತಾರದಲ್ಲೂ ಇರ್ತಾನೆ. ಫೋಟೋ ಇತ್ತು ಅಫ್ಕೋರ್ಸ್, ಈ ಕೃಷ್ಣನ ವಿಗ್ರಹನೂ ಇತ್ತಲ್ವ, ಅದಕ್ಕೂ ಇವತ್ತು ಪೂಜೆ ಆದಂಗೆ ಆಗತ್ತೆ ಅಂದ್ಕೊಂಡು ಅದನ್ನು ಇಟ್ಟು ಇವತ್ತು ಪೂಜೆ ಮಾಡಿದ್ದೀನಿ. ಹಾಂ, ಯಾವುದು ಹೀಗೆ ಮಾಡಿ ಅಂತಲ್ಲ, ನಿಮ್ಮ ಭಕ್ತಿ ನಿಮಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡ್ಬೋದು. ಯಾರೋ ಕಮೆಂಟ್ ಹಾಕಿದ್ರು, ಕಲ್ಲಿನ ದೀಪ ಹಚ್ಚಿಟ್ಟಿದ್ದೀರಾ, ತಪ್ಪಲ್ಲ ತಪ್ಪಾ ಸರಿನಾ ಅಂತ. ಸ್ವಲ್ಪ ಹಿಂದಿನ ಕಾಲಕ್ಕೆ ಯೋಚಿಸಿ ನೋಡಿದೆ, ಎಲ್ಲ ನಾನು ಹೋಗಿರೋ ಕೆಲವೊಂದು ಜಾಗಗಳಲ್ಲಿ ಬಾದಾಮಿ, ಐಹೊಳೆ ಅಲ್ಲೆಲ್ಲ ಕಲ್ಲಿನ ದೀಪಗಳನ್ನ ಕೆತ್ತಿ ಇಟ್ಟಿದ್ದಾರೆ. ಆವಾಗಿನ ಕಾಲದಲ್ಲಿ ಈಶ್ವರಲಿಂಗನ ಪಕ್ಕದಲ್ಲಿ ಕಲ್ಲಿನ ದೀಪಗಳಿದೆ. ಆ ದೀಪಗಳು ಅಲ್ಲೇ ಫಿಕ್ಸ್ಡು, ಅದಕ್ಕೆ ಎಣ್ಣೆ ಹಾಕಬೇಕು, ಬತ್ತಿ ಹಾಕಬೇಕು, ಹಚ್ಚಬೇಕು. ಸೊ ದೇವಸ್ಥಾನಗಳಲ್ಲೇ ಬಳಸ್ತಾ ಇದ್ರು ಅಂದಮೇಲೆ ನಾವು ಬಳಸೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ಸೊ ಈ ಕಾನ್ಸೆಪ್ಟ್ ನಂದು. ಇದು ಬಳಪದ ಕಲ್ಲಿಂದು. ಕಲ್ಲು ಅಂದರೆ ಬಿದ್ದು ಒಡೆಯಲ್ಲ ಅಂತ ಅನ್ಕೋಬೇಡಿ. ಬಳಪದ ಕಲ್ಲು, ಸೋಪ್ ಸ್ಟೋನ್ ಅಂತ ಹೇಳ್ತೀವಿ, ಬಿದ್ದ ತಕ್ಷಣ ಹೊಡೆಯುತ್ತೆ. ನಂಗೆ ತುಂಬ ಇಷ್ಟ. ನಿಮ್ಗೆ ಗೊತ್ತು, ಬೆಳ್ಳಿ ದೀಪ ಇದೆ, ಹಿತ್ತಾಳೆ ದೀಪನೂ ಇದೆ, ಎಲ್ಲ ಇದೆ. ಆದರೆ ಕೆಲವೊಂದು ಸಲ ಅದ್ರ ಮೇಲೆ ಮೋಹ ಜಾಸ್ತಿ ಆದಾಗ ಕೆಲವೊಂದು ಸಲ ಇದನ್ನು ಹಚ್ತೀನಿ, ಇನ್ನು ಕೆಲವೊಂದು ಸಲ ಅದನ್ನು ಹಚ್ತೀನಿ, ಹಾಗೆ ಚೇಂಜ್ ಮಾಡ್ತಾ ಇರ್ತೀನಿ. ಈ ಮೂರು ಸ್ಟೆಪ್ ಪೀಠ ಅಂತೂ ಅಜ್ಜಿಯರ ಮನೆಯ ಪೀಠ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗೆ ಹೊಸ್ತಿಲಿಗೆ ಇವತ್ತು ಪಾದ, ಸ್ವಸ್ತಿಕ, ಹಾಗೆ ಓಂ ಬಿಡಿಸಿದ್ದೀನಿ. ಸ್ವಸ್ತಿಕ್ ಮತ್ತು ಓಮ್ನ ಓಂಕಾರನ ಬಿಡಿಸೋದ್ರಿಂದ, ಸಾರಿ ಓಂಕಾರ ಅಲ್ಲ, ಓಮ್ನ ಬಿಡಿಸೋದ್ರಿಂದ ಮನೆ ಒಳಗಡೆ ಯಾವುದೇ ನೆಗೆಟಿವ್ ಎನರ್ಜಿ ಬರಲ್ಲ ಅಂತ ಹೇಳ್ತಾರೆ. ಹಾಗೆ ಒಂದು ಪಾಸಿಟಿವಿಟಿ ಮನೆ ಒಳಗಿರುತ್ತೆ ಯಾವಾಗಲೂ ಅಂತ ಹೇಳ್ತಾರೆ. ಹಾಗೆ ತುಳಸಿ ಕಟ್ಟೆ ಮುಂದೆನೂ ಕೂಡ ಪಾದನ ಹಾಕಿದ್ದೆ. ನನಗೆ ನಾನು ಲಾಸ್ಟ್ ಟೈಮ್ ಹಾಕಿದ ಪಾದ ನೋಡಿ ಯಾರೋ ಕ್ರಾಸ್ ಹಾಕಬೇಡ ಅಂತ ಹೇಳಿದರು. ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾನು ಕ್ರಾಸ್ ಹಾಕ್ತಾಯಿಲ್ಲ ಪಾದ, ಇದೇ ಥರ ಎಸ್ ಶೇಪಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಕಮಲದ ರಂಗೋಲಿ ಕೂಡ ಹಾಕಿದ್ದೆ ಇವತ್ತು. ವೈಕುಂಠ ಏಕಾದಶಿ ಆದಷ್ಟು ವಿಷ್ಣು ವಿಷ್ಣು ಪತ್ನಿ <laughs> ಪ್ರಿಯವಾದದ್ದನ್ನೇ ಮಾಡಬೇಕು ಅಂದ್ಕೊಂಡು ಇವತ್ತು ಆದಷ್ಟು ಯೋಚನೆ ಮಾಡಿ ಅದೇ ಥರ ಮಾಡ್ತಾಯಿದ್ದೀನಿ. ಎಷ್ಟು ಚಳಿ ಇರುತ್ತೆ, ಸ್ನಾನ ಮಾಡಿದ್ಮೇಲೆ ನನಗೇನೋ ಚಳಿ ಅನಿಸಲ್ಲ, ಅದಕ್ಕೆ ಪರಿಣಾಮ ಇವಾಗ ಸ್ವಲ್ಪ ಕೋಲ್ಡ್ ಕ್ಯಾಚ್ ಆಗಿದೆ ನನಗೆ. ಬನ್ನಿ vlog ಸ್ಟಾರ್ಟ್ ಮಾಡೋಣ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. Vaikuntha ಏಕಾದಶಿಯ ಶುಭಾಶಯಗಳು. ಹಬ್ಬ ಮುಗಿದ್ಮೇಲೆ ನಿಮಗೆ ಈ vlog ಸಿಗ್ತಾ ಇದೆ ನಂಗೆ ಗೊತ್ತು. ಇವತ್ತು ಏಕಾದಶಿ pooje ಎಲ್ಲ ಮುಗಿಸ್ಕೊಂಡು, ಅಫ್ಕೋರ್ಸ್ ಈ ಕ್ಲಿಪ್ಪಿಂಗ್ ಎಲ್ಲ ನೋಡಿದ್ದೀರಾ ನೀವು ಆಲ್ರೆಡಿ, ಮುಗಿಸ್ಕೊಂಡು ನಾವು ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಮ್ಮೂರಿಂದ ಸ್ವಲ್ಪ ದೂರ ಆಗುತ್ತೆ, ಒಂದು ಹದಿನೈದು ಕಿಲೋಮೀಟ್ರ್ ಆಗ್ಬೋದಾ ನೋಡ್ತೀನಿ, ಎಷ್ಟೊಂದು ಮರ್ತೋಗಿದೆ ನನಗೆ. ಈಗ ಹೋಗಿ ಬಂದರೆ ಗೊತ್ತಾಗುತ್ತೆ ಎಷ್ಟು ಕಿಲೋಮೀಟ್ರ್ ಅಂತ. ನಾ ಮದುವೆ ಆಗಿ ಹೊಸದ್ರಲ್ಲಿ ನಮಗೆ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಅಲ್ಲಿಗೆ ಹೋಗಿ ಬರ್ತಾ ಇದ್ವಿ, ಇತ್ತೀಚೆಗೆ ಹೋಗೇ ಇಲ್ಲ. ಸೊ ಈಗ ದೇವಸ್ಥಾನಕ್ಕೆ ಹೋಗಿ pooje ಮುಗಿಸ್ಕೊಂಡು ಬರ್ತೀನಿ. ಬಂದ ಮೇಲೆ pooje ಕುರಿತು ಒಂದೆರಡು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋ ಒಂದು ಆಸೆ. ಬಂದ ಮೇಲೆ ಗೊತ್ತಾಗುತ್ತೆ ನಿಮ್ಗೆ ಏನು ಅಂತ. ಸೊ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ನಮ್ಮೂರಿಂದ ಹನ್ನೆರಡು ಕಿಲೋಮೀಟ್ರ್ ದೂರದಲ್ಲಿರೋದು ವೆಂಕಟೇಶ್ವರ ಕೆಂಪನಹಳ್ಳಿ ಅನ್ನೋ ಊರಲ್ಲಿ. ಅದನ್ನು ಗೊತ್ತಿಲ್ಲ ಯಾಕೆ ಅಂತ ಕ್ಯಾಂಪ್ ಕ್ಯಾಂಪ್ ಅಂತ ಮಾಡಿದ್ದಾರೆ. ಸಾ ಅಲ್ಲಿ ಸಿಕ್ಕಾಪಟ್ಟೆ ರೆಡ್ಡೀಸ್ ಜನಾಂಗದವರಿದ್ದಾರೆ, ಕಮ್ಯುನಿಟಿಯವರು. ಎಲ್ಲ ತೆಲುಗು ಮಾತಾಡ್ತಾರೆ. ಅಲ್ಲಿ ಒಂದೇ ಒಂದು ಕನ್ನಡ ಪದ ನಾನು ಕೇಳಲೇ ಇಲ್ಲ. ಅರ್ಚಕರು ನಮಗೆ ಪರಿಚಯ ಇದ್ದರು, ಅವರು ಆರಾಮ ಅಣ್ಣ ಅಂತಂದರು, ನಾವು ಆರಾಮ ಅಂತ ಮಾತಾಡ್ಸಿದ್ವಿ. ನೋಡಿ ಕಾಣಿಸ್ತಾ ಇದೆಯಲ್ಲ, ಇದೇ ವೆಂಕಟೇಶ್ವರನ ದೇವಸ್ಥಾನ ಕೆಂಪನಹಳ್ಳಿ. ನಮಗೆ ದಾವಣ ಸಂತೆಬೆನ್ನೂರಿಂದ ಹನ್ನೆರಡು ಕಿಲೋಮೀಟ್ರು, ದಾವಣಗೆರೆಯಿಂದ ಕೂಡ ಸುಮಾರು ಒಂದು ಮೂ ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ಬೋದೇನೋ ಇದು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತಿರುಪತಿಯಲ್ಲಿ ಇದ್ದೀವಿ ಅನ್ನೋ ಫೀಲಿಂಗ್ ಬಂತು. ಯಾಕಂದರೆ ಆ ಸರದಿಯಲ್ಲಿ ನಿಂತಾಗ ಗೋವಿಂದ ಗೋವಿಂದ ಅಂತಾರಲ್ಲ, ಆ ಗೋವಿಂದ ನಾಮಾವಳಿ ಕಿವಿಗೆ ಬೀಳ್ತಾ ಇದ್ದಂಗಲೇ ತಿರುಪತಿಯಲ್ಲೇ ಇದ್ದೀವಿ ಅನ್ನೋದು ಅನಿಸ್ಬಿಡುತ್ತೆ, ಮೈ ಮರೆತು ಬಿಡ್ತೀವಿ. ಆಚೆ ಕಡೆ ನೋಡಿ ವೆಹಿಕಲ್ಸ್, ಇದು ಬರೀ ಟೂ ವೀಲರ್ಸ್, ಫೋರ್ ವೀಲರ್ಸ್ದು ಸಾಲು ನಿಂತಿತ್ತು ಪಕ್ಕದಲ್ಲಿ.
ನಾವು ಗಾಡಿ ನಾವು ನಮ್ಮ ಕಾರ್ನ ನಿಲ್ಲಿಸ್ಬಿಟ್ಟು ಬಂದು ನಿಂತ್ಕೊಂಡ್ವಿ. ಒಳಗಡೆ ರಶ್ಶು, ಹೊರಗಡೆ ರಶ್ಶು. ನಮ್ಮ ಮನೆಯವರು ಅವ್ರು ಹೋಗಿ ಕೆಲಸದವ್ರಿಗೆಲ್ಲ ಏನು ಮಾಡಬೇಕು ಅಂತ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟು ಮನೆಗೆ ಬಂದು ನಾವು ಹೊರಡೋ ಅಷ್ಟರಲ್ಲಿ ಹತ್ತು ಗಂಟೆ ಆಗ್ಬಿಡ್ತು. ಅಂದರೆ ಒಂಬತ್ತುವರೆಗೆ ಬಿಟ್ವಿ, ಒಂಬತ್ತು ಮುಕ್ಕಾಲಿಗೆ ಹೋದ್ವಿ. ತುಂಬ ಲೇಟ್ ಆಯಿತು ಆ್ಯಕ್ಚುಲಿ. ನನ್ನ ಆಸೆ ಇದ್ದಿದ್ದು ಬೆಳಗ್ಗೆ ಒಂದು ಆರು ಗಂಟೆಗೆ ಪೂಜೆ ಮುಗಿದ ತಕ್ಷಣ ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ. ಅಷ್ಟೊತ್ತಿಗೆ ಬಂದಿದ್ರೆ ಬೇಗ ದರ್ಶನ ಆಗ್ತಾಯಿತ್ತು. ಹತ್ತು ಇಪ್ಪತ್ತಕ್ಕೆಲ್ಲ ಹತ್ತುವರೆ ಒಳಗೆ ಏಕಾದಶಿ, ವೈಕುಂಠ ಏಕಾದಶಿಯ ಮೋ ಇದು ಮುಗ್ದೋಗುತ್ತೆ ಟೈಮಿಂಗ್ಸು ಅಂತ. ಏನು ಮಾಡೋಕ್ಕಾಗಲ್ಲ, ಮನೇಲಿ ಪೂಜೆ ಆಗಿತ್ತಲ್ವ, ಬಂದು ದೇವ್ರ ದರ್ಶನ ಆದರೂ ಆಗುತ್ತೆ, ವೈಕುಂಠ ದ್ವಾರದಲ್ಲಿ ಒಳಗಡೆ ಹೋಗ್ಬೋದಲ್ವ ಅಂದ್ಕೊಂಡು ಬಂದ್ವಿ. ನನ್ನ ಮಗನೂ ಬೆಳಗ್ಗೆ ಬೇಗ ಎದ್ದು ಅರ್ಚನಾ ನನ್ನ ಮಗ ಇಬ್ಬರೂ ಬ್ರಾಹ್ಮಿ ಮುಹೂರ್ತದಲ್ಲೇ ದೇವಸ್ಥಾನಕ್ಕೆ, ಅರ್ಚನಾ ಅಂತೂ ಐದು ಗಂಟೆಗೆ ದರ್ಶನಕ್ಕೆ ನಿಂತ್ಬಿಟ್ಟಿದ್ಲಂತೆ. ನನ್ನ ಮಗ ಆರು ಗಂಟೆಗೆ ಹೋಗಿದ್ದಾನೆ. ಸೊ ಬೇಗ ದರ್ಶನ ಮಾಡಿದ್ದಾರೆ ಇಬ್ಬರೂ. ನೋಡಿ, ನಾವು ಮುಂದಿನ ಪೀಳಿಗೆಗೆ ಏನು ಕೊಡ್ತೀವಿ ಅಂದರೆ ಇಷ್ಟೇ, ನಮ್ಮ ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿನ ಅವ್ರಿಗೆ ತಿಳಿ ಹೇಳಿ ಬಿಟ್ಟು ಹೋದರೆ ಅದು ನೆಕ್ಸ್ಟು ಕಂಟಿನ್ಯೂ ಆಗುತ್ತೆ. ಇಲ್ಲಾಂದರೆ ಮಾಡರ್ನೈಸ್ ಅನ್ನೋ ಹೆಸರಲ್ಲಿ ನಾವು ನಮ್ಮ ಪೀಳಿಗೆನೇ ಹಾಳು ಮಾಡ್ತಾಯಿದ್ದೀವಿ. ಇದು ಜಯ ವಿಜಯ ದ್ವಾರಪಾಲಕರಾಗಿ ನಮ್ಮ ಗೋವಿಂದರಾಯ ವಿಷ್ಣು ಅಂದರೆ ವೆಂಕಟೇಶ್ವರನಿಗೆ ಬಾಗಿಲಲ್ಲಿ ನಿಂತಿರೋ ದ್ವಾರಪಾಲಕರು ಜಯ ವಿಜಯ. ಅಲ್ಲಿ ಒಂದಷ್ಟು ಜನ ಹೆಣ್ಮಕ್ಳು ವಿಷ್ಣು ಸಹಸ್ರನಾಮ ಹೇಳ್ತಾ ಇದ್ರು. ಸುಮಾರು ಸರದಿಯಲ್ಲಿ ನಿಂತಾಗಿಂದ ನಾವು ಬರೋವರೆಗೂ ವಿಷ್ಣು ಸಹಸ್ರನಾಮ ಕಿವಿ ಮೇಲೆ ಬೀಳ್ತಾನೇ ಇತ್ತು. ಸರದಿಯಲ್ಲಿ ನಿಂತಾಗ ನಾವು ಬೇರೆ ಏನು ಯೋಚಿಸಬಾರ್ದಂತೆ, ಅಟ್ಲೀಸ್ಟ್ ಹರೇ ರಾಮ ಹರೇ ಕೃಷ್ಣನಾದರೂ ಹೇಳ್ಕೋಬೇಕು ಅಂತ ಹೇಳ್ತಾರೆ.
ಹಲೋ, ದೇವಸ್ಥಾನಕ್ಕೆ ಹೋಗಿ ಜಸ್ಟ್ ಬಂದ್ವಿ. ತುಂಬಾ ಅದ್ಭುತವಾಗಿತ್ತು ಪೂಜೆ. ಭಾಳ ಅಂದ್ರೆ ಭಾಳ ಚೆನ್ನಾಗಾಯ್ತು. ಹೋಗಿ ಸಂತೋಷ ಆಯ್ತು. ಯಾಕಂದ್ರೆ ವೈಕುಂಠ ಏಕಾದಶಿ ದಿನ ಒಂದು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ರೆ, ಅದರಲ್ಲೂ ವೈಕುಂಠ ದ್ವಾರದಿಂದ ಬಿಡ್ತಾರೆ ದರ್ಶನಕ್ಕೆ, ಅದು ತುಂಬಾ ಸಂತೋಷದ ವಿಚಾರ. ಓಕೆ, ಹೋಗೋ ಮುಂಚೆ ಹೇಳಿದೆ ಒಂದೆರಡು ಮಾಹಿತಿಯನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ. ಏನಂದ್ರೆ, ಹಾ ಒಂದು ಎರಡು ಕ್ವಶನ್ಸ್ ಇತ್ತು. ಪೂಜೆ ಯಾರು ಮಾಡ್ಬೇಕು ಅಂತ. ಪೂಜೆ ಅವರೇ ಮಾಡ್ಬೇಕು ಇವರೇ ಮಾಡ್ಬೇಕು ಅಂತ ಇಲ್ಲ. ಸ್ನಾನ ಮಾಡಿ ಮಡಿಯಿಂದ ಪೂಜೆಯನ್ನ ಯಾರು ಬೇಕಾದ್ರೂ ಮಾಡ್ಬೋದು.
ಆ ಹೆಣ್ಮಕ್ಳು ಮಾಡ್ಬೇಕು ಗಂಡ್ಮಕ್ಳು ಮಾಡ್ಬೇಕಂತ ಏನಿಲ್ಲ. ಸ್ನಾನ ಮಾಡಿ ಒಂದು ಮಡಿಯಿಂದ ಏನನ್ನು ತಿಂದೆ. ಹಾಗೆ ಗಂಟೆ ಬಾರಿಸೋದ್ರ ಬಗ್ಗೆ ತುಂಬಾ ತರ್ಕ ಇದೆ. ಹೆಣ್ಮಕ್ಳು ಗಂಟೆ ಬಾರಿಸಬಾರ್ದು, ಗಂಡ್ಮಕ್ಳು ಬಾರಿಸಬಾರ್ದು ಅಂತ. ಹೌದು, ಸುಮಾರು ಕಡೆ ಹೇಳೋದು ಹೆಣ್ಮಕ್ಳು ಗಂಟೆ ಬಾರಿಸಬಾರ್ದು ಅಂತ. ಆದ್ರೆ ನಮ್ಮ ಮನೆಯಲ್ಲಿ ಆ ಮುಂಚಿಂದನೂ ಅಮ್ಮನೂ ಗಂಟೆ ಬಾರಿಸ್ತಾ ಇದ್ರು, ಅತ್ತೆ ಕೂಡ ಗಂಟೆ ಬಾರಿಸ್ತಾ ಇದ್ರು. ಸೊ ಪೂಜೆ ಯಾರು ಮಾಡ್ತಾರೋ ಅವ್ರ ಗಂಟೆನ ಬಾರಿಸ್ತಾರೆ. ಹಾಗಾಗಿ ನಾವು ಆ ತರ ಏನು ನಡ್ಸ್ಕೊಂಡ್ ಬಂದಿಲ್ಲ. ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ಮನೆಯ ಪದ್ಧತಿಗಳನ್ನ ನಾವು ಅಚ್ಚುಕಟ್ಟಾಗಿ ಪಾಲಿಸ್ಬೇಕಾಗತ್ತೆ. ಇನ್ನೊಂದು ವಿಚಾರ, ದೇವರ ಪೂಜೆ ಮಾಡಿದ ಹೂಗಳನ್ನ ಏನ್ ಮಾಡ್ಬೇಕು? ವಿಳೆದೆಲೆ ಬತ್ತೋಗಿದ್ರೆ ದೇವರಿಗೆ ಇಟ್ಟಿದ್ದು ಏನ್ ಮಾಡ್ಬೇಕು ಅಂದ್ರೆ, ನೀವು ಅಷ್ಟು ಹೂವುಗಳನ್ನೆಲ್ಲ ತೆಗೆದು ನಿಮ್ಮ ಮನೆಯಲ್ಲಿರುವಂತ ಗಿಡಗಳಿಗೆ, ಪಾಟ್ ಇದ್ರೆ ಪಾಟಿಗೆ, ದೊಡ್ಡ ದೊಡ್ಡ ಗಿಡ ಇದ್ರೆ ಆ ಗಿಡದ ಬುಡದಲ್ಲಿ ಅದನ್ನ ಹಾಕ್ಬಿಡಿ. ಅದು ಗೊಬ್ಬರ ಆಗಿ ಹೂ ಅದೇ ಮಣ್ಣಿಗೆ ಸೇರುತ್ತೆ. ಹೂವು ಗಿಡ ಹೂ ಬಿಟ್ಟಿರುತ್ತಲ್ಲ, ಅದೇ ಗಿಡದ ಮಣ್ಣಿಗೆ ಸೇರುತ್ತೆ.
ನೀವು ನೆಕ್ಸ್ಟ್ ಟೈಮ್ ಸರದಿಯಲ್ಲಿ ನಿಂತ್ಕೊಂಡ್ರೆ ದಯವಿಟ್ಟು ಟೈಮ್ ವೇಸ್ಟ್ ಮಾಡಬೇಡಿ. ಆ ಟೈಮಲ್ಲಿ ಬೇರೆ ಮಾತಾಡೋದು, ಮೊಬೈಲ್ ನೋಡೋದು, ಯೋಚನೆ ಮಾಡೋದು ಮಾಡೋದಕ್ಕಿಂತ ಈ ಅದು ಯಾವ ದೇವರ ದರ್ಶನಕ್ಕೆ ನಿಂತಿದ್ರೋ ಆ ದೇವರ ಸ್ಮರಣೆಯನ್ನು ಮಾಡ್ತಾ ಹೋದರೆ ನಿಜವಾಗ್ಲೂ ಪುಣ್ಯ ಬರುತ್ತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಕೆಲವೊಂದು ಗಿಡಗಳು ಯಾಕೋ ಬತ್ತಿದೆ, ಚಳಿಗಾಲ ಅಲ್ವಾ, ಅದಕ್ಕೆ ಇರಬೇಕು. ಪ್ರತಿದಿನ ನಮ್ಮ ಮನೆಯವರು ಹೇಳ್ಕೊಟ್ಟಿದ್ದಾರೆ, ಒಂದು ಗಿಡದಿಂದ ಸ್ಟಾರ್ಟ್ ಮಾಡು, ಒಂದು ರೌಂಡ್ ಫುಲ್ ಎಲ್ಲ ಗಿಡಕ್ಕೆ ಹಾಕಿದ ನಂತರ ಮತ್ತೆ ಫಸ್ಟ್ ಗಿಡದಿಂದ ಸ್ಟಾರ್ಟ್ ಮಾಡು, ಅದೇ ಹೂಗಳು ಗೊಬ್ಬರ ಆಗುತ್ತೆ ಅಂತ ಅವರು ಹೇಳ್ದಂಗೆ ನಾನು ಇವಾಗ ನಮ್ಮ ಲೇಔಟಲ್ಲಿರೋ ದೊಡ್ಡ ದೊಡ್ಡ ಮರಗಳಿಗೆ ಹಾಕ್ತಾಯಿದ್ದೆ. ಈಗ ನಮ್ಮ ಪಾಟಲ್ಲಿರೋ ಗಿಡಗಳಿಗೇ ಏನು ಮಾಡ್ತೀನಿ ಅಂದರೆ, ಎಲ್ಲ ಹೂಗಳು ಅವತ್ತಿನ ಪೂಜೆದು ಹೂ ಎಷ್ಟೊಂದು ಹೂವಿರುತ್ತೆ ಗೊತ್ತಾ ನಮ್ಮ ಮನೇಲಿ ಬತ್ತಿರೋಂಥ ಹೂವು, ದೇವ್ರು ತೊಳೆದಿದ್ದ ನೀರನ್ನು ತೆಂಗಿನ ಮರಕ್ಕೆ ಹಾಕ್ಬಿಡ್ತೀನಿ. ಪಾಟ್ಗಳಿಗೂ ಹಾಕ್ಬೋದು, ಹಾಕಬಾರ್ದು ಅಂತಲ್ಲ. ಕೆಲವು ಇಂಡೋರ್ ಪ್ಲ್ಯಾಂಟ್ಸ್ ಏನಿರುತ್ತೆ ಅದಕ್ಕೆ ನೀರು ಜಾಸ್ತಿ ಆಗಿಬಿಡುತ್ತೆ, ಹಾಗಾಗಿ ಅದನ್ನು ಪ್ರತಿದಿನ ದೇವ್ರನ್ನ ಏನು ತೊಳಿತೀನಲ್ಲ ಆ ನೀರನ್ನು ತೆಂಗಿನ ಮರಕ್ಕೆ ಹಾಕ್ತೀನಿ. ಹಾಗೆ ಹೂಗಳನ್ನು ಹಾಗೆ ನೀರು ಮುಟ್ಟಿಸ್ದೇ ತೆಗೆದು ದೇವ್ರ ಮೇ ಮೇಲಿಂದ ಒಂದು ಹೂವನ್ನು ತಲೆಗೆ ಇಟ್ಕೋಬೇಕು. ಆ್ಯಕ್ಚುಲಿ ನೀವು ಒಂದು ಹೂವನ್ನು ಪ್ರಸಾದ ಅಂದ್ಕೊಂಡು ಕಣ್ಣಿಗೆ ಹೊತ್ಕೊಂಡು ನೀವು ಅದನ್ನು ಮುಟ್ಕೊಳ್ಳಿ. ಇನ್ನು ಉಳಿದಿದ್ದ ಹೂಗಳನ್ನು ನೀವು ಈ ರೀತಿ ಪಾಟ್ಗಳಿಗೆ ಹಾಕಿ, ಅದಕ್ಕೆ ಬಿಟ್ಟು ಡಸ್ಟ್ಬಿನ್ನಿಗೆ ಹಾಕದೆ ಎಲ್ಲೆಲ್ಲೋ ಬಿಸಾಕದೆ ಅಂದರೆ ಅದರಂಥ ಪಾಪದ ಕೆಲಸ ಇನ್ನೊಂದಿಲ್ಲ. ಕೆಲವೊಂದು ಈ ಥರ ಚಿಕ್ಕ ಪುಟ್ಟ ವಿಚಾರ ನಿಮಗೂ ಗೊತ್ತಿರುತ್ತೆ.
ಹೂಗಳನ್ನ ನಿಮ್ಮ ತೋಟದಲ್ಲಿರೋ ಗಿಡಗಳಿಗಾಗ್ಲಿ, ತೆಂಗಿನ ಮರಕ್ಕಾಗ್ಲಿ, ಅಥವಾ ನಿಮ್ಮ ಮನೇಲಿ ಹೂ ಬಿಡುವಂತ ಗಿಡ ಪಾಟ್ ಏನೇ ಇದ್ರು ಅದುಗಳಿಗೆ ಅದಕ್ಕೆ ಹಾಕ್ಬಿಡಿ, ಅದು ಗೊಬ್ಬರ ಆಗತ್ತೆ. ಇನ್ನ ಇಲ್ಲ ಅಂದ್ರೆ ಕೆಲವರು organic ಮ್ಯಾನ್ಯೂರ್ ಅಂದ್ರೆ ಕಾಂಪೋಸ್ಟ್ ಮಾಡುವಂತ ಒಂದು ಅಭಿರುಚಿ ಇಟ್ಕೊಂಡಿರ್ತಾರೆ. ತುಂಬಾ ಒಳ್ಳೆಯ ಕೆಲಸ. ನಾನು ಮುಂಚೆ ಕೂಡ ಕಾಂಪೋಸ್ಟ್ ತಗೊಂಡೋದಾಗ ತುಂಬಾ ಜನ ಅಂತ ಇದ್ರು, ಅಯ್ಯೋ ಎಲ್ಲ ತಿಂದಿರೋ ವಸ್ತುಗಳ ಜೊತೆಗೆ ದೇವ್ರ ಹೂ ಹಾಕ್ತಾ ಇದಾರಂತ. ತಪ್ಪು ಅದು. ನಾನು ಚಿಕ್ಕ ಚಿಕ್ಕ ವಿಷಯಗಳಿಗೆ ತುಂಬಾ ಎಕ್ಸ್ಪ್ಲನೇಷನ್ಸ್ ಕೊಡಕ್ ಹೋಗಲ್ಲ, because ಅದೆಲ್ಲ ಕಾಮನ್ ಸೆನ್ಸ್. ಕೆಲವೊಂದ್ಸಲ ಅದನ್ನ ಅರ್ಥ ಮಾಡ್ಕೊಳ್ಳದೆ ಮಾತಾಡಿರ್ತಾರೆ, ಹೋಗ್ಲಿ ಅಂತ ಬಿಟ್ಟಿರ್ತೀನಿ. ಅದಕ್ಕೆ ಇವತ್ತು ಉತ್ತರ ಕೊಡ್ತೀನಿ. ಹೂಗಳನ್ನ ನಾವು ಹಣ್ಣಿನ ಸಿಪ್ಪೆಗಳು, ತರಕಾರಿಯನ್ನ ಸ್ಕ್ರೇಪ್ ಮಾಡಿದಾಗ ಬರ್ತಾ ಸಿಪ್ಪೆಗಳು, ಎಲೆಗಳು, ಇದ್ರ ಜೊತೆಗೆ ನಾವು ದೇವರ ಹೂಗಳನ್ನ ತಗೊಂಡು ಕಾಂಪೋಸ್ಟಿಗೆ ಹಾಕ್ತಾ ಇದ್ವಿ. ಊಟ ಮಾಡಿದ್ದು ಮಿಕ್ಕಿದ್ದು ಹೇಳ್ತೀವಿ, ಮುಸ್ರೆ ಹೇಳ್ತೀವಲ್ಲ, ಅದೆಲ್ಲ ತಗೊಂಡೋಗಿ ನಾವು ಯಾವತ್ತೂ ಕಾಂಪೋಸ್ಟಿಗೆ ಹಾಕಲ್ಲ. ಆ, ಇದನ್ನ ನೆನ್ಪಿಟ್ಕೊಳ್ಳಿ. ಹಾಗೆ ಕಾಂಪೋಸ್ಟಿಗೆ ಎಲ್ಲದನ್ನು ಹಾಕ್ಬೋದು, ಹಾಕ್ಬಾರ್ದು ಅಂತಲ್ಲ. ನಾವು ಕಾಂಪೋಸ್ಟಿಗೆ ಹಾಕುವಾಗ ದೇವರ ಹೂಗಳು, ಸಿಪ್ಪೆ, ಅವರೆಕಾಯಿ ಸಿಪ್ಪೆ ಸುಲ್ದಿರೋದು ಈ ತರದ್ದೆಲ್ಲ ತಗೊಂಡೋಗಿ ಹಾಕ್ತಾ ಇದ್ವಿ. ಸೊ ದೇವರ ಮೇಲಿನ ಹೂಗಳನ್ನ ಅಲ್ಲಿ ಇಲ್ಲಿ ಕಸಕ್ಕೆ, ಡಸ್ಟ್ಬಿನ್ಗೆ ದಯವಿಟ್ಟು ಹಾಕಬೇಡಿ. ನೀವು ಅಪಾರ್ಟ್ಮೆಂಟ್ ಇದ್ರೂ ಕೂಡ ಎರಡು ದಿನಕ್ಕೊಂದ್ಸಲ ಕೆಳಗಡೆ ಹೋಗಿ ಅಲ್ಲಿರೋ ಗಾರ್ಡನ್ ಅಲ್ಲಿರೋ ಹೂಗಳಿಗೆ, ಆ ಗಿಡಗಳಿಗೆ ಅದನ್ನ ಹಾಕ್ಬಿಡಿ ಅಂತ ಹೇಳ್ತೀನಿ. ಸೊ ಇದೊಂದು ಇಂಪಾರ್ಟೆಂಟ್ ಮಾಹಿತಿ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಅನ್ಸ್ತು, ಹಾಗಾಗಿ ಹಂಚ್ಕೊಂಡೆ. ಈ vlog ಹೇಗನ್ಸ್ತು, ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಮ್ಮೆ ವೈಕುಂಠ ಏಕಾದಶಿಯ ಹಾರ್ದಿಕ ಶುಭಾಶಯಗಳು. ಆ ವೈಕುಂಠ ಏಕಾದಶಿ ಇವತ್ತು ದೇವರಿಗೆ ಬರೀ ಫಲಹಾರನ ನಾವು ಆ, ನೈವೇದ್ಯ ಮಾಡಿರ್ತೀವಿ. ನಾಳೆ ಆ ಪೊಂಗಲ್ ಆಸ್ ಯೂಶುವಲಿ ಬೆಲ್ಲದನ್ನ ಪೊಂಗಲ್ನ ಮಾಡಿ ನೈವೇದ್ಯ ಮಾಡ್ತೀವಿ. ನಾಳೆ ಮನೇಲೂ ಕೂಡ ಸಿಹಿ ಊಟ ಮಾಡಬೇಕು, ಮಾಡ್ತೀವಿ. ಇನ್ನ ಹದಿನಾಲ್ಕನೇ ತಾರೀಕು, ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬದ ವರೆಗೂನು ಧನುರ್ಮಾಸದ ಪೂಜೆಯನ್ನ ಮಾಡಿ, ಹಬ್ಬದ ದಿನಾನು ಬೇಗ ಎದ್ದು ಪೂಜೆ ಮುಗಿಸಿ ದೇವರಿಗೆ ಎಳ್ಳು ಬೆಲ್ಲ ನೈವೇದ್ಯ ಮಾಡಿ, ಸಿಹಿ ಮಾಡಿ, ಅಡುಗೆ ಮಾಡಿ ನೈವೇದ್ಯ ಮಾಡಿ. ಆ ಸೊ ಏನಂದ್ರೆ ಧನುರ್ಮಾಸ ಮುಗೀತು, ಹಂಗಂತ ಬೆಳಗ್ಗೆ ಪೂಜೆ ಮಾಡೋದನ್ನ ಬಿಡಬೇಡಿ. ಆ ಅಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಆಗದೇ ಇದ್ರೂ ಕೂಡ ಅಟ್ಲೀಸ್ಟ್ ಮನೇಲಿ ಬೇಗ ಪೂಜೆ ಆಗ್ಲಿ, ಮೊದಲನೇ ಕೆಲಸ ಪೂಜೆ ಆಗಿರ್ಲಿ, ಮೊದಲನೇ ಆದ್ಯತೆ ದೇವರಾಗಿರ್ಲಿ ಅಂತ ಹೇಳ್ತೀನಿ. Thank you.
ಮಾಹಿತಿ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ.